Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್. H-1B ವೀಸಾದ ಶುಲ್ಕವನ್ನ $1 ಲಕ್ಷ ಮಾಡಿರೋದು ನಿಜಕ್ಕೂ ಹೊಡೆತ ಕೊಟ್ಟಿರೋದು ಯಾರಿಗೆ ಗೊತ್ತಾ? ಭಾರತದಿಂದ ಅಮೆರಿಕದ ಕಂಪನಿಗಳಿಗೆ ಅಪ್ಲೈ ಮಾಡ್ತಿರೋರು, US ನಲ್ಲೂ ಆಫೀಸ್ ಇರುವ ಕಂಪನಿಗಳಿಗೆ ಸೇರಿಕೊಂಡು ತಾನೂ ಅಮೆರಿಕಕ್ಕೆ ಆದಷ್ಟು ಬೇಗ ಹಾರುತ್ತೀನಿ ಅಂತ ಕಾಯ್ತಿರೋರು. ಭಾರತ, ಚೀನಾದಂತಹ ದೇಶಗಳ ಟ್ಯಾಲೆಂಟ್ಗಳನ್ನು ನೇಮಕ ಮಾಡಿಕೊಂಡು ಕಂಪನಿ ಜಾಸ್ತಿ ಲಾಭ ಮಾಡಿಕೊಳ್ಳೋಕೆ ಕಾಯ್ತಿದ್ದ ಸಂಸ್ಥೆಗಳು. ಅಮೆರಿಕದಲ್ಲಿರುವ ಭಾರತ ಕಂಪನಿಗಳು ಹೆಚ್ಚು ಪೆಟ್ಟು ಬಿದ್ದಿರೋದು ಇವರು ಯಾರಿಗೂ ಅಲ್ಲ. ಭಾರತದಲ್ಲಿ ಬ್ಯಾಂಕ್ ಮತ್ತು ಕೈಸಾಲ ಪಡೆದು ಅಮೆರಿಕದ ಯೂನಿವರ್ಸಿಟಿ ಕಾಲೇಜುಗಳಿಗೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಡಿಗ್ರಿ ಅಥವಾ ಮಾಸ್ಟರ್ಸ್ ಮಾಡೋಕೆ ಹೋಗಿರೋ ವಿದ್ಯಾರ್ಥಿಗಳು ಮತ್ತು ಅವರ ಮನೆಯವರಿಗೆ H-1B ವೀಸಾದ ಶುಲ್ಕ ಏರಿಕೆ ತತ್ತರಿಸುವಂತೆ ಮಾಡಿದೆ. ಯಾಕೆಂದ್ರೆ ಆ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ಹೆಬ್ಬಾಗಿಲಾಗಿ ಇದ್ದಿದ್ದೇ H-1B visa. ಈಗ ಆ ದಾರಿಯೇ ಮುಸುಕಾಗಿ ಹೋಗಿದೆ. ಓದು ಮುಗಿಯುವ ಹೊತ್ತಿಗೆ ಅಮೆರಿಕದಲ್ಲೇ ಒಳ್ಳೆ ಕಂಪನಿಯಲ್ಲಿ ಕೆಲಸ ಪಡೆದು, ಡಾಲರ್ ಲೆಕ್ಕದಲ್ಲಿ ಸಂಬಳ ಪಡೆದು, ಆದಷ್ಟು ಬೇಗ ಸಾಲವನ್ನು ತೀರಿಸಿ ಒಂದಷ್ಟು ಕಾಸು ಮಾಡಿಕೊಂಡು ಊರಿಗೆ ವಾಪಸ್ ಹೋಗಬಹುದು ಅನ್ನೋದು ಬಹಳಷ್ಟು ವಿದ್ಯಾರ್ಥಿಗಳ ಯೋಚನೆ ಮತ್ತು ಕನಸಾಗಿತ್ತು. ಆದರೆ ಈಗ ಎಲ್ಲವೂ ತಲಕೆಳಕಾಗಿ ಹೋಗಿದೆ. ಅಮೆರಿಕದಲ್ಲಿ ಓದಿಗಾಗಿ ಮಾಡಿರುವ ಲಕ್ಷಾಂತರ ರೂಪಾಯಿ ಖರ್ಚು, ಕೊಟ್ಟಿರುವ ಸಮಯ ಎಲ್ಲದಕ್ಕೂ ಬೆಲೆ ಸಿಗ್ಬೇಕಂದ್ರೆ ಉತ್ತಮ ಕೆಲಸದ ಉದ್ಯೋಗ ಸಿಗಲೇಬೇಕಾಗುತ್ತೆ. ಈಗ US ನಲ್ಲಿ ಕೆಲಸ ಸಿಗುವ ಅವಕಾಶ ಬಹುತೇಕ ಬಂದಾದಂತೆ ಕಾಣುತ್ತಿದೆ. ಭಾರತಕ್ಕೆ ವಾಪಸ್ ಬಂದ್ರೆ ಫ್ರೆಷರ್ಗಳಿಗೆ ಲಕ್ಷಾಂತರ ರೂಪಾಯಿ ವೇತನ ಕೊಡುವ ಅವಕಾಶಗಳು ಸಿಗೋದು ಬಹಳ ಅಪರೂಪ. ಹಾಗಾಗಿ ಈಗ ಕಂಪನಿಗಳು, ವಿದ್ಯಾರ್ಥಿಗಳು, ಉದ್ಯೋಗಿಗಳು ಅಮೆರಿಕದ ಪ್ರವೇಶಕ್ಕೆ ಪರ್ಯಾಯ ಮಾರ್ಗಗಳ ಹುಡುಕಾಟದಲ್ಲಿದ್ದಾರೆ. ಅದಕ್ಕೆ ಪರಿಹಾರವಾಗಿ ಕಾಣ್ತಿರೋದು L-1 ಮತ್ತು O-1 visa. ಈ ವೀಸಾ ಭಾರತೀಯರಿಗೆ ಹೇಗೆ ಉಪಯೋಗ ಆಗಲಿದೆ, ಯಾರೆಲ್ಲ ಇದಕ್ಕೆ ಅಪ್ಲೈ ಮಾಡೋದು, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
H-1B visa ಬಿಟ್ರೆ ಬೇರೆ ದಾರಿಯೇ ಇಲ್ವಾ? ಟ್ಯಾಲೆಂಟ್ ಇದ್ರೂ US ಪ್ರವೇಶ ಸಿಗಲ್ವಾ?
ಅದರಲ್ಲೂ H-1B ವೀಸಾದ ಶುಲ್ಕದಲ್ಲಿನ ಭಾರಿ ಏರಿಕೆಯು ಭಾರತೀಯ ವೃತ್ತಿಪರರು ಮತ್ತು ಕಂಪನಿಗಳಲ್ಲಿ ಆತಂಕ ಮೂಡಿಸಿರುವುದು ಸುಳ್ಳಲ್ಲ. ಆದರೆ ಇದರ ನಡುವೆಯೂ ಕೆಲವು ಪರ್ಯಾಯ ಮಾರ್ಗಗಳು ಬೆಳಕಿಗೆ ಬರುತ್ತಿವೆ. ಅದರಲ್ಲೂ L-1 ಮತ್ತು O-1 ವೀಸಾಗಳು ಈಗ ಹೆಚ್ಚು ಗಮನ ಸೆಳೆಯುತ್ತಿವೆ. ಹೊಸ H-1B ಶುಲ್ಕವು ಈಗ $1 ಲಕ್ಷ ತಲುಪಿದೆ. ಇದು ಹಿಂದೆ ಇದ್ದ ಕೆಲವೇ ಸಾವಿರ ಡಾಲರ್ಗಳಿಗಿಂತ 20 ಪಟ್ಟು ಹೆಚ್ಚು. ಈ ಕಾರಣದಿಂದಾಗಿ ಅನೇಕ ಕಂಪನಿಗಳು ತಮ್ಮ ವೃತ್ತಿಪರರು ಇಂಟ್ರಾ ಕಂಪನಿ ಟ್ರಾನ್ಸ್ಫರ್ಗೆ ಬಳಸುವ L-1 visa ಮತ್ತು O-1 ಅಸಾಧಾರಣ ಸಾಮರ್ಥ್ಯ ಹೊಂದಿರುವವರ ವೀಸಾ ವಿಭಾಗಗಳಲ್ಲಿ ಅರ್ಜಿಗಳ ಸಲ್ಲಿಕೆಯು ಹೆಚ್ಚಾಗುವ ಸಾಧ್ಯತೆ ಇದೆ.
H-1B ವೀಸಾಗೆ ಹೋಲಿಸಿದರೆ ಈ ವೀಸಾಗಳು ಬಹಳಷ್ಟು ಕಡಿಮೆ ಶುಲ್ಕವನ್ನ ಹೊಂದಿವೆ. ಆದರೆ L-1 ಮತ್ತು O-1 ವಿಭಾಗಗಳು H-1B ವೀಸಾಗಳಿಗೆ ಸಂಪೂರ್ಣ ಪರ್ಯಾಯವಾಗಲು ಸಾಧ್ಯವಿಲ್ಲ. ಅವುಗಳು ತಮ್ಮದೇ ಆದ ಕಟ್ಟುನಿಟ್ಟಾದ ಅರ್ಹತಾ ಮಾನದಂಡಗಳನ್ನು ಹೊಂದಿವೆ. ಈಗ ಕಂಪನಿಗಳು ತಮ್ಮ ಹೊಸ ಉದ್ಯೋಗಿಗಳನ್ನ ಈ ಮಾರ್ಗಗಳಿಗೆ ಸಿದ್ಧಪಡಿಸಲು ಕಾರ್ಯತಂತ್ರ ರೂಪಿಸುತ್ತಿವೆ. ಉದಾಹರಣೆಗೆ O-1 visa ಮಾರ್ಗವನ್ನು ನೋಡುವುದಾದರೆ ಇದು ಸುಮಾರು ಸರಾಸರಿ $12,000 ವೆಚ್ಚವಾಗುತ್ತದೆ. ಇದು H-1B visa ಶುಲ್ಕದ ಎಂಟನೇ ಒಂದು ಭಾಗಕ್ಕಿಂತಲೂ ಕಡಿಮೆ. ಅಷ್ಟೇ ಅಲ್ಲ, O-1 ವೀಸಾಗೆ ಯಾವುದೇ ಸಂಖ್ಯೆಯ ಮಿತಿಯೂ ಇಲ್ಲ, ಆಯ್ಕೆಗೆ ಲಾಟರಿ ವ್ಯವಸ್ಥೆ ಇಲ್ಲ. ಹಾಗೆ ಸಲ್ಲಿಕೆಯಾಗುವ ಅರ್ಜಿಗಳ ಪೈಕಿ 93% ಅನುಮೋದನೆ ದರವನ್ನು ಹೊಂದಿವೆ. ಆದರೆ H-1B ವೀಸಾಗೆ ವಾರ್ಷಿಕ 85,000 ಕ್ಯಾಪ್ ಇದೆ ಮತ್ತು 73% ಹೆಚ್ಚಿನ ಅರ್ಜಿಗಳು ರಿಜೆಕ್ಟ್ ಆಗುವ ಸಾಧ್ಯತೆ ಕೂಡ ಇದೆ. O-1 visa ಕೌಶಲ್ಯ ಆಧಾರಿತ. ನಿಜಕ್ಕೂ ಪ್ರತಿಭಾವಂತರು, ಉತ್ತಮ ಕೌಶಲ್ಯಗಳನ್ನು ಹೊಂದಿದವರಿಗೆ ಮಾತ್ರ ಕಂಪನಿಗಳು ಈ ಮೂಲಕ ಉದ್ಯೋಗಿಯನ್ನ ಕರೆಸಿಕೊಳ್ಳುತ್ತವೆ. H-1B ವೀಸಾಗೆ 6 ವರ್ಷಗಳ ಮಿತಿ ಇರುತ್ತದೆ. O-1 ವೀಸಾವನ್ನ ಅದಕ್ಕಿಂತಲೂ ಹೆಚ್ಚು ವಿಸ್ತರಿಸಿಕೊಳ್ಳಲು ಅವಕಾಶವಿರುತ್ತದೆ. ಹಾಗೆ ದೀರ್ಘಕಾಲ ಅಮೆರಿಕದಲ್ಲಿ ಉಳಿಯೋಕೆ ಅವಕಾಶ ಮಾಡಿಕೊಡುವ ಜೊತೆಗೆ EB-1A ಮೂಲಕ ಗ್ರೀನ್ ಕಾರ್ಡ್ಗೆ ಅರ್ಜಿ ಹಾಕೋಕೆ ದಾರಿಯನ್ನ ಸಲೀಸು ಮಾಡುತ್ತದೆ.
L-1 visa ಪಡೆಯೋಕೆ ಅರ್ಹತೆ ಏನು? ಸದ್ಯಕ್ಕೆ ಯಾವ ವೀಸಾ ಬೆಸ್ಟ್?
ಅದೇ ರೀತಿ L-1 visa ಇದು ಸಂಪೂರ್ಣವಾಗಿ ಉದ್ಯೋಗದಾತರಿಗೆ ಸಂಬಂಧಿಸಿದ ವೀಸಾ. H-1B ಶುಲ್ಕದ 10ನೇ ಒಂದು ಭಾಗಕ್ಕಿಂತ ಕಡಿಮೆ, ಅಂದರೆ ಸರಾಸರಿ $7,000, ಸುಮಾರು 6 ಲಕ್ಷ ರೂಪಾಯಿಯಷ್ಟು ಶುಲ್ಕಕ್ಕೆ ವೆಚ್ಚವಾಗುತ್ತದೆ. 2024ನೇ ಸಾಲಿನಲ್ಲಿ ಅನುಮೋದನೆಯಾಗಿರುವ ಒಟ್ಟು 71,799 L-1 ವೀಸಾಗಳಲ್ಲಿ 26% ಭಾರತೀಯರು ಇದ್ದಾರೆ. ಇದು 10 ವರ್ಷಗಳ ಹಿಂದೆ ಇದ್ದ 30%ಕ್ಕಿಂತ ಕಡಿಮೆ. ಈ L-1 ಅನುಮೋದನೆಗಳು STEM ಅರ್ಜಿದಾರರಿಗೆ ಸಿಗುವ 85,000 H-1B ಕ್ಯಾಪ್ಗೆ ಬಹುತೇಕ ಸಮನಾಗಿದೆ. ಇನ್ನು O-1 ವಿಭಾಗದಲ್ಲಿ 2024ನೇ ಸಾಲಿನ 19,457 ವೀಸಾಗಳನ್ನ ನೀಡಲಾಗಿದೆ. O-1 ವೀಸಾಗಳಲ್ಲಿ ಭಾರತೀಯರ ಸಂಖ್ಯೆ ಕಳೆದ 10 ವರ್ಷಗಳಲ್ಲಿ 2%ರಿಂದ 8ಕ್ಕೆ ಏರಿಕೆಯಾಗಿದೆ. ಆದರೆ L-1 ಮತ್ತು O-1 ವೀಸಾಗಳು H-1Bಗೆ ನೇರವಾಗಿ ಪರ್ಯಾಯ ವ್ಯವಸ್ಥೆಯಾಗಿ ಬಳಸುವುದು ಸಾಧ್ಯವಿಲ್ಲ. L-1 visa ಅಂತರ್ ಕಂಪನಿ ವರ್ಗಾವಣೆಗಳೊಂದಿಗೆ ಬಳಕೆಯಾಗುವ ನಾನ್ ಇಮಿಗ್ರೆಂಟ್ ವೀಸಾ. ಬಹುರಾಷ್ಟ್ರೀಯ ಕಂಪನಿಗಳು ತಮ್ಮ ಕಾರ್ಯನಿರ್ವಾಹಕರು, ವ್ಯವಸ್ಥಾಪಕರು ಅಥವಾ ವಿಶೇಷ ತಜ್ಞತೆ ಹೊಂದಿರುವ ಉದ್ಯೋಗಿಗಳನ್ನ L-1, L-1A, L-1B ರೀತಿ ತಮ್ಮ ವಿದೇಶಿ ಕಚೇರಿಗಳಿಂದ US ಕಾರ್ಯಾಚರಣೆಗಳಿಗೆ ವರ್ಗಾಯಿಸಲು ಅನುಮತಿಸುತ್ತದೆ.
ಅರ್ಹತೆ ಪಡೆಯಲು ಉದ್ಯೋಗಿಯು ಕಳೆದ 3 ವರ್ಷಗಳಲ್ಲಿ ಕನಿಷ್ಠ 1 ವರ್ಷ ಕಂಪನಿಯ ವಿದೇಶಿ ಘಟಕಕ್ಕೆ ಕೆಲಸ ಮಾಡಿರಬೇಕು. ಇದರಲ್ಲಿ L-1A visa ಹೊಂದಿರುವವರಿಗೆ EB-1C green card ಮೂಲಕ ಶಾಶ್ವತ ನಿವಾಸಕ್ಕೆ ಅವಕಾಶ ಸಿಗುತ್ತದೆ. ಹಾಗೆ ಸಂಗಾತಿಗೆ US ನಲ್ಲಿ ಕೆಲಸ ಮಾಡಲು ಅನುಮತಿ ಸಿಗುತ್ತದೆ. ಇನ್ನು O-1 visa ಕಲೆ, ವಿಜ್ಞಾನ, ಶಿಕ್ಷಣ, ವ್ಯಾಪಾರ ಅಥವಾ ಕ್ರೀಡೆಗಳಲ್ಲಿ ಅಸಾಧಾರಣ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಗಳಿಗೆ ಅಥವಾ ಚಲನಚಿತ್ರ ಅಥವಾ ಟಿವಿ ಉದ್ಯಮದಲ್ಲಿ ಅಸಾಧಾರಣ ಸಾಧನೆ ಮಾಡಿದವರಿಗೆ ತಾತ್ಕಾಲಿಕವಾಗಿ ಅಮೆರಿಕದಲ್ಲಿ ಉಳಿಯೋದಕ್ಕೆ ಅವಕಾಶ ಕೊಡುತ್ತದೆ. ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿರುವವರ ಬಗ್ಗೆ ಪುರಾವೆ, ಪ್ರಮುಖ ಪ್ರಶಸ್ತಿಗಳು, ಕೊಡುಗೆಗಳು ಅಥವಾ ಗುರುತಿಸುವಂತಹ ಸಾಧನೆಗಳ ಬಗ್ಗೆ ದಾಖಲೆಗಳನ್ನು ಸಾಬೀತುಪಡಿಸಬೇಕು. ಮೊದಲಿಗೆ 3 ವರ್ಷಗಳವರೆಗೆ ಆರಂಭಿಕ ಮಾನ್ಯತೆ ಸಿಗುತ್ತದೆ. ಅನಂತರ ಎಷ್ಟು ಸಮಯ ಬೇಕಾದರೂ 1 ವರ್ಷದ ಅವಧಿಗೆ ವೀಸಾ ವಿಸ್ತರಣೆ ಮಾಡಿಸಿಕೊಳ್ಳಬಹುದು. ಈ ವೀಸಾದ ಅಡಿಯಲ್ಲಿ ಇರುವವರು ಸ್ವಯಂ ಉದ್ಯೋಗ ಅಥವಾ ಬೇರೆ ಬೇರೆ ಸಂಸ್ಥೆಗಳಿಗೆ ಕೆಲಸವನ್ನ ಮಾಡಬಹುದು. ಈಗ H-1B ಶುಲ್ಕಕ್ಕೆ ಹೆಚ್ಚಿನ ಹೊರೆ ಹಾಕಿರುವ ಬಗ್ಗೆ ಹಾಗೂ ಸರ್ಕಾರದ ವಲಸೆ ನೀತಿಗಳ ಬಗ್ಗೆ ಅಮೆರಿಕದ ನ್ಯಾಯಾಲಯಗಳಲ್ಲಿ ಪ್ರಶ್ನೆ ಮಾಡುವ ಸಾಧ್ಯತೆ ಇದೆ. ಹಾಗೆ ಸದ್ಯಕ್ಕೆ EB-5 ಗ್ರೀನ್ ಕಾರ್ಡ್ $1 ಮಿಲಿಯನ್ ಗೋಲ್ಡ್ ಕಾರ್ಡ್ಗಳಿಗಿಂತ ಹೆಚ್ಚು ಲಾಭದಾಯಕವಾಗಿ ಕಾಣುತ್ತಿದೆ. EB-5 ಮೂಲಕ ಹೂಡಿಕೆಗಳನ್ನ ವಾಪಸ್ ಪಡೆಯುವ ಅವಕಾಶವೂ ಇರುತ್ತದೆ. ಈಗ H-1B ಅರ್ಜಿ ಶುಲ್ಕದಲ್ಲಿ ತೀವ್ರ ಏರಿಕೆಯಿಂದಾಗಿ IT ಸೇವಾ ಕಂಪನಿಗಳು ಹಿಂದಿನಷ್ಟೇ ವೀಸಾಗಳನ್ನ ಪಡೆಯಬೇಕಾದ್ರೆ ವಲಸೆ ಶುಲ್ಕದಲ್ಲಿ 150ರಿಂದ 550 ಮಿಲಿಯನ್ ಡಾಲರ್ಗೂ ಹೆಚ್ಚು ಖರ್ಚು ಮಾಡಬೇಕಾಗುತ್ತೆ. ಇದು ಕಂಪನಿಯ ಆದಾಯದ 85%ರಷ್ಟಾಗಿರುತ್ತೆ. ಕಂಪನಿಗಳು US ಹೊರಗೆ ಹೆಚ್ಚು ಕೆಲಸಗಳನ್ನ ನಿರ್ವಹಿಸುವುದರಿಂದ ಆಫ್ ಶೋರಿಂಗ್ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗೆ ವಿದ್ಯಾರ್ಥಿಗಳ ಓದಿಗೆ ಅಮೆರಿಕದಲ್ಲಿ ಪರ್ಯಾಯವಾಗಿ ಯುರೋಪ್, ಪಶ್ಚಿಮ ಏಷ್ಯಾ, ಕೆನಡಾ ಮತ್ತು ಆಸ್ಟ್ರೇಲಿಯಾ ಸೇರಿದಂತೆ ಇತರ ದೇಶಗಳತ್ತ ಮುಖ ಮಾಡುತ್ತಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.